ಹಿಂದೂಗಳು. ಆಮೇಲೆ ಬಸವಣ್ಣವ್ರು ಏನ್ ಹೇಳಿದ್ರು ಅಂದ್ರೆ ದೇವನೊಬ್ಬ ನಾಮ ಹಲವು. ಏನ್ ಹೇಳಿದ್ರು ಬಸವಣ್ಣವರು? ದೇವನೊಬ್ಬ ನಾಮ ಹಲವು. ದೇವ ಒಬ್ಬ ಅಂದ್ರೆ ಒಬ್ಬನೇ ಪರಮಾತ್ಮ. ಅವನಿಗೆ ರಾಮೇಶ್ವರದೊಳಗೆ ರಾಮೇಶ್ವರ ಅಂತ ಹೇಳಿದ್ರು, ಅಮರ್ನಾಥ್ ಅಂತ ಹೇಳಿದ್ರು, ಕಾಶಿಯೊಳಗೆ ವಿಶ್ವನಾಥ್ ಅಂತ ಹೇಳಿದ್ರು, ಆಮೇಲೆ ಸೌರಾಷ್ಟ್ರದೊಳಗೆ ಸೋಮನಾಥ್ ಅಂತ ಹೇಳಿದ್ರು, ನೇಪಾಳದಾಗ ಪಶುಪತಿನಾಥ ಅಂತ ಹೇಳಿದ್ರು. ಬೇರೆ ಬೇರೆ ಊರೊಳಗೆ ಬೇರೆ ಬೇರೆ ಹೇಳಿದ್ರು. ಒಂದು ಕಡೆಗೆ ಏನ್ ಹೇಳಿದ್ರು, ಜಮಖಂಡಿ ಒಳಗಿದ್ದ ಶಿವಲಿಂಗಕ್ಕೆ ಜಂಬಕೇಶ್ವರ ಅಂತ ಹೇಳಿದ್ರು, ಲೋಕಾಪುರದೊಳಗಿರುವಂಥ ಶಿವಲಿಂಗಕ್ಕೆ ಲೋಕೇಶ್ವರ ಅಂತ ಹೇಳಿದ್ರು. ಬೇರೆ ಬೇರೆ ಹೆಸರುಗಳಿಂದ ಕರೆದ್ರು. ಇರೋನು ದೇವರು ಒಬ್ಬಾತನೇ. ಆಮೇಲೆ ಕ್ರಿಶ್ಚಿಯನ್ ಧರ್ಮದಲ್ಲಿ ಏನ್ ಹೇಳಿದ್ರು ಅಂದ್ರೆ, ಹೇಳ್ರಿ ಎಲ್ಲಾರು, God is one, God is light, God is one, God is light. ಅಂದ್ರೆ ಇದ್ರ ಅರ್ಥ ಏನು ಅಂದ್ರೆ ದೇವನು ಒಬ್ಬನೇ, ಅವನು ಪ್ರಕಾಶ ಸ್ವರೂಪ. ಲೈಟ್ ಅಂದ್ರೆ ಯಾವುದು? ಬೆಳಕಿಗೆ ಹೇಳ್ತೀವಲ್ಲ, ದೇವರು ಪ್ರಕಾಶ ಸ್ವರೂಪ ಅಂತ ಕ್ರಿಶ್ಚಿಯನ್ ಹೇಳಿದ್ರು. ಆಮೇಲೆ ಗುರುನಾನಕ ಏನ್ ಹೇಳಿದ್ರು ಅಂದ್ರೆ ಏಕ ಓಂಕಾರ. ಹೇಳ್ರಿ, ಗುರುನಾನಕ ಏನಂತ ಹೇಳಿದ್ರು? ಏಕ್ ಓಂಕಾರ ಅಂದ್ರೆ ಓಂಕಾರನು ಒಬ್ಬಾತನೇ ಇದ್ದಾನೆ ಅಂತ ಹೇಳಿದ್ರು. ಆಮೇಲೆ ಇಸ್ಲಾಂ ಧರ್ಮದಲ್ಲಿ ಏನ್ ಹೇಳಿದ್ರು? ಅಲ್ಲಾ ಏಕ್ ಮಹಿಮಾ ಅನೇಕ್. ಹೇಳ್ರಿ, ಸಬ್ಕಾ ಮಾಲೀಕ್ ಏಕ್ ಹೈ, ಅಲ್ಲಾ ನೂರ್ ಹೈ. ನೂರ್ ಅಂದ್ರನು ಬೆಳಕು, ಲೈಟ್ ಅಂದ್ರನು ಬೆಳಕು, ಜ್ಯೋತಿ ಅಂದ್ರನು ಬೆಳಕು. ಬೇರೆ ಬೇರೆ ಅದಾನ? ಎಲ್ಲಾರು ಏನ್ ಹೇಳಿದ್ರು? ಒಂದೇ ಹೇಳಿದ್ರು. ನಾವ್ ಹೆಂಗ್ ತಿಳ್ಕೊಂಡಿವಿ? ಶಿವ ಅಂದ್ರೆ ಹಿಂದೂಗಳ ದೇವರು, ಗಾಡ್ ಅಂದ್ರೆ ಕ್ರಿಶ್ಚಿಯನ್ ದೇವರು, ಅಲ್ಲ ಅಂದ್ರೆ ಮುಸ್ಲಿಂ ದೇವರು ಅಂತ ತಿಳ್ಕೊಂಡಿವಿ. ಬೇರೆ ಬೇರೆನಾ ಒಂದೇನಾ? ಎಲ್ಲರದು ಒಂದೇ. ಈಗ ಅಕ್ಕಿ ಅದ, ಅಕ್ಕಿ ಕನ್ನಡದೊಳಗೆ ಏನ್ ಹೇಳ್ತೀವಿ? ಅಕ್ಕಿ ಅಂತ ಹೇಳ್ತೀವಿ. ಕನ್ನಡದೊಳಗೆ ಅಕ್ಕಿ ಅಂತೀವಿ. ಇಂಗ್ಲಿಷ್ ಒಳಗೆ ಏನ್ ಹೇಳ್ತೀವಿ? ರೈಸ್ ಅಂತೀವಿ. ಆಮೇಲೆ ಹಿಂದಿ ಒಳಗೆ ಏನಂತೀವಿ? ಚಾವಲ್, ಚಾವಲ್ ಅಂತಾರೆ. ಆಮೇಲೆ ಮರಾಠಿ ಒಳಗೆ ಏನಂತಾರಂದ್ರೆ ತಾಂದೂಳ್ ಅಂತಾರೆ. ಹೌದಾ? ವಸ್ತು ಯಾವ್ದದ? ಅಕ್ಕಿ ಅಂದ್ರು ಒಂದೇ, ರೈಸ್ ಅಂದ್ರು ಒಂದೇ, ಚಾವಲ್ ಅಂದ್ರು ಒಂದೇ. ಹಂಗೆ ಪರಮಾತ್ಮನಿಗೆ ಶಿವ ಅಂದ್ರು ಅವನೇ, ಗಾಡ್ ಅಂದ್ರು ಅವನೇ, ಅಲ್ಲ ಅಂದ್ರು ಅವನೇ. ಇಡೀ ಜಗತ್ತು ಒಂದೇ ಅದ ಅಂತಂದ್ರೆ ಇಡೀ ಜಗತ್ತಿನ ಎಲ್ಲ ಆತ್ಮಗಳಿಗೂ ಪರಮಾತ್ಮನು ಒಬ್ಬಾತನೇ ಇದ್ದಾನೆ. ಹೌದಲ್? ಗೊತ್ತಾಯ್ತು? ಎಲ್ಲರಿಗೂ ಪರಮಾತ್ಮ ಎಷ್ಟು ಜನ ಇದ್ದಾರ? ಅದಕ್ಕೆ ಇನ್ನೊಂದ್ಸರಿ ಹೇಳ್ರಿ, ದೇವನೊಬ್ಬ ನಾಮ ಹಲವು. ಯಾರು ಹೇಳಿದ್ರು? ಬಸವಣ್ಣವ್ರು ಹೇಳಿದ್ರು. ಹೇಳ್ರಿ, ಯಾರು ಹೇಳಿದ್ರು? ಬಸವಣ್ಣವ್ರು ಏನ್ ಹೇಳಿದ್ರು? ಇದು ಪಕ್ಕ ಪಕ್ಕ ನೆನ್ಪಿಟ್ಕೊಳ್ಬೇಕು. ಬಸವಣ್ಣವ್ರು ಏನ್ ಹೇಳಿದ್ರು?
ಯೇಸು ಕ್ರಿಸ್ತ ಏನ್ ಹೇಳಿದ್ರು? God is one, God is light. ಹೇಳ್ರಿ, ಯೇಸು ಕ್ರಿಸ್ತ ಏನ್ ಹೇಳಿದ್ರು? ಗುಡ್. ಆಮೇಲೆ ಮೊಹಮ್ಮದ್ ಪೈಗಂಬರ್ ಏನ್ ಹೇಳಿದ್ರು? ಅಲ್ಲಾ ಏಕ್ ಮಹಿಮಾ ಅನೇಕ್, ಸಬ್ಕಾ ಮಾಲಿಕ್ ಏಕ್ ಹೈ. ಇದು ಯಾರು ಹೇಳಿದ್ರು? ಮೊಹಮ್ಮದ್ ಪೈಗಂಬರ್ ಹೇಳಿದ್ರು. ಅಂದಮೇಲೆ ಎಲ್ಲ ಧರ್ಮದವರಿಗೂ, ಎಲ್ಲ ಮತದವರಿಗೂ, ಎಲ್ಲರಿಗೂ ದೇವರು ಒಬ್ಬನೇ ಅಂದಮೇಲೆ ಆ ದೇವ್ರಿಗೆ ನಾವೆಲ್ಲ ಏನದೀವಿ? ಏನಾಗ್ತೀವಿ? ಆ ದೇವ್ರಿಗೆ ಏನಾಗ್ತೀವಿ? ಮಕ್ಕಳು. ಗುಡ್. ನಾವೆಲ್ಲ ಏನಾಗ್ತೀವಿ? ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು, ಸಹೋದರ ಸಹೋದರರು ಇದ್ದೀವಿ, ಹೌದಿಲ್ಲ? ಇದನ್ನ ತಿಳಿಲಾರ್ದೆ ಇವತ್ತೇನಾಗುತ್ತದಂದ್ರೆ, ನಾವು ಇಂಥ ಜಾತಿಯವರು, ನಾವು ಇಂಥ ಜಾತಿಯವರು, ಇದು ನಮ್ಮ ದೇವರು, ಇದು ನಮ್ಮ ದೇವರು, ಇದು ನಮ್ಮ ದೇಶ, ಇದು ನಮ್ಮ ಭಾಷೆ ಅಂತ ಈ ರೀತಿ ಏನಾಗ್ಬಿಟ್ಟದ, ಎಲ್ಲ ಕಡೆಗೂ ಐಕ್ಯತೆ ಇಲ್ಲಾರ್ದಂಗಾಗುತ್ತೆ, ಏಕತೆ ಅನ್ನುವಂಥದ್ದು ಇಲ್ಲ. ನಮ್ಮ ಎಲ್ಲರೊಳಗೂ ಏಕತೆ ಬರಬೇಕು, ಭಾವೈಕ್ಯತೆ ಬರಬೇಕು ಅಂತಂದ್ರೆ ನಮ್ಮ ಇದು ಪಕ್ಕ ಪಕ್ಕ ಆಗ್ಬೇಕು. ಏನ್ ಪಕ್ಕ ಆಗ್ಬೇಕು ಅಂದ್ರೆ ನಮ್ಮೆಲ್ಲರಿಗೂ ದೇವರು ಒಬ್ಬನೇ. ಏನಾಗ್ಬೇಕು? ನಮ್ಮೆಲ್ಲರಿಗೂ ದೇವರು ಒಬ್ಬನೇ. ಪಕ್ಕ ಆಗ್ತದ. ಒಂದ್ ಮನೆ ಅದ ಅಂದ್ರ ಮನೆಗೆ ಮಾಲೀಕ ಎಷ್ಟ್ ಜನ ಇರ್ತಾರೆ? ಒಬ್ಬರೇ ಇರ್ತಾರೆ, ಹೌದಲ್ಲ? ಮನೆಗೆ ಮಾಲೀಕ ಒಬ್ಬರೇ. ಹಂಗೆ ಜಗತ್ತು ಒಂದೇ ಅದ ಅಂದ್ಮೇಲೆ ಜಗತ್ತಿಗೆ ಮಾಲೀಕರು ಎಷ್ಟ್ ಜನ ಇರ್ತಾರೆ? ಅದು ಒಬ್ಬನೇ. ಅದಕ್ಕೆ ಆ ಒಬ್ಬ ಮಾಲೀಕನಿಗೆ ನಾವ್ ಏನಂತ ಕರಿತೀವಿ? ಜಗದೀಶ್ವರ. ಹೇಳ್ರಿ, ವಿಶ್ವೇಶ್ವರ, ಲೋಕೇಶ್ವರ, ಪಶುಪತೇಶ್ವರ, ಮುಕ್ತೇಶ್ವರ, ಮಹೇಶ್ವರ, ಈ ರೀತಿ ಬಹಳ ಹೆಸರುಗಳಿಂದ ಪರಮಾತ್ಮನನ್ನ ಮಹಿಮೆ ಮಾಡಿದ್ವಿ. ಇಡೀ ಜಗತ್ತಿಗೆ ಪರಮಾತ್ಮನು ಒಬ್ಬಾತನೇ, ನಾವೆಲ್ಲ ಪರಮಾತ್ಮನ ಮಕ್ಕಳಿದ್ದೀವಿ. ಪಕ್ಕ ಆಯ್ತಲ್ಲ? ಇದು ಎರಡು ಪಾಯಿಂಟ್ ಪಕ್ಕ ಪಕ್ಕ ಮಾಡ್ಕೋಬೇಕು. ನಾವೆಲ್ಲ ಆತ್ಮಗಳು, ನಮ್ಮ ತಂದೆ ಪರಮಾತ್ಮ. ನಾವೆಲ್ಲ ಏನಿದ್ದೀವಿ? ಆತ್ಮ. ನಮ್ಮೆಲ್ಲರಿಗೂ ತಂದೆ ಪರಮಾತ್ಮ. ಪರಮಾತ್ಮ ಅಂತಂದ್ರೆ ಯಾಕೆ ಜೊಟ್ಟ ಬಿಟ್ಕೊಂಡಾನೆ, ಆಮೇಲೆ ತಲೆ ಮೇಲೆ ಏನು ಗಂಗೆ ಇಟ್ಕೊಂಡಾನೆ, ಕೊಳ್ಳಾಗ ಹಾವು ಹಾಕೊಂಡಾನೆ, ಶಂಕರ ತಪಸ್ ಮಾಡಕ್ ಕುಂತಾನೆ, ಅವ ಪರಮಾತ್ಮ ಅಂದ್ರೆ ಅವನು ದೇವತ, ಅವನು ಪರಮಾತ್ಮ ಆಗುದಿಲ್ಲ. ಪರಮಾತ್ಮ ಯಾರು ಅಂದ್ರೆ ನಿರಾಕಾರನಾಗಿರುವಂತಹ ಶಿವನು. ಅದಕ್ಕೆ ಪರಮಾತ್ಮ ನಿರಾಕಾರ ಅಂದ್ರೆ ಎಲ್ಲಾರು ಒಪ್ಕೋತಾರೆ. ಆದ್ರೆ ದೇಹಧಾರಿಗಳು ಅಂದ್ರೆ ಕೃಷ್ಣನ ಒಬ್ಬರು ದೇವ್ರು ಅಂತಾರೆ, ರಾಮನ ಒಬ್ರು ದೇವ್ರು ಅಂತಾರೆ, ಆಮೇಲೆ ಶಂಕರನ ಒಬ್ರು ದೇವ್ರು ಅಂತಾರೆ. ಹಿಂಗೆಲ್ಲ ಬೇರೆ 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 ದೇವ್ರು ಅಂತಂದ್ರೆ ಎಷ್ಟು ಜನ ಪರಮಾತ್ಮ ಆಗ್ತಾರೆ ಹೇಳ್ರಿ?
ಅಷ್ಟೆಲ್ಲ ಪರಮಾತ್ಮ ಆಗ್ತಾರ? ಪರಮಾತ್ಮ ಎಷ್ಟು ಜನ ಅದಾರ? ಗುಡ್. ದೇವನೊಬ್ಬ. ಹೇಳ್ರಿ ಹೇಳ್ರಿ, ಬಸವಣ್ಣವ್ರು ಏನ್ ಹೇಳಿದ್ರು? ರಾಮ ಹಲವು. ಪಕ್ಕ ಪಕ್ಕ ನಿಮ್ಮ ಮಲ್ಕೊಂಡಾಗ ಎಬ್ಬಿಸ್ ಕೇಳಿದ್ರು ಹೇಳ್ಬೇಕು. ಏನೊಂದ್ಸರಿ ಹೇಳ್ರಿ, ಬಸವಣ್ಣವ್ರು ಏನ್ ಹೇಳಿದ್ರು? ಗುಡ್. ಗುರು ನಾನಕ್ ಏನ್ ಹೇಳಿದ್ರು? ಏಕ್ ಓಂಕಾರ. ಇನ್ನೊಂದ್ಸರಿ ರಿಪೀಟ್ ಮಾಡ್ರಿ. ಗುಡ್. ಆಮೇಲೆ ಯೇಸು ಕ್ರಿಸ್ತ ಏನ್ ಹೇಳಿದ್ರು? God is good. God is one. Good. God is one. ಗೊತ್ತಾಯ್ತಲ್ಲ? ನಮ್ಮೆಲ್ಲರಿಗೂ ಪರಮಾತ್ಮ ಒಬ್ಬನೇ. ಪರಮಾತ್ಮ ನಮಗೆ ತಂದೆಯೂ ಹೌದು, ತಾಯಿಯೂ ಹೌದು, ಗುರುವೂ ಹೌದು, ಶಿಕ್ಷಕನೂ ಹೌದು, ಸರ್ವ ಸಂಬಂಧಿನೂ ಹೌದು. ಪರಮಾತ್ಮ ನಮ್ಗೆ ಏನಾಗಬೇಕು ಅಂದ್ರೆ ತಂದೆ. ಅದಕ್ಕೆ ವಚನ ಹೇಳ್ತೀವಲ್ಲ, ಹೇಳ್ರಿ, ತಂದೆ ನೀನು ತಾಯಿ ನೀನು ಹೇಳ್ರಿ.
ನೀನು ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲವೇ ಮತ್ಯಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮವಯ್ಯ. ಜಾತಿ ನೀರನ ಮನೆವು ಜ್ಯೋತಿ ತಾಯಿ ನೀನವೇ, ಜಾತಿ ನಿರ್ಜಾತಿ ಅನಬೇಡ, ದೇವರ ನುಡಿದಾತನೇ ಜಾತ ಸರ್ವಜ್ಞ.
ಇಲ್ಲ, ಸಾಕು. ಚಪ್ಪಾಳೆ ಹಾಕ್ರಿ ಎಲ್ಲರೂ ತಂದೆ. ಈ ವಚನದೊಳಗೆ ಏನ್ ಹೇಳಿದೀವಿ ಅಂದ್ರೆ, ತಂದೆ ನೀನು ತಾಯಿ ನೀನು ಅಂತ ಹೇಳಿದ್ವಿ, ಬಂಧು ನೀನು ಬಳಗ ನೀನು. ಬರೀ ಇದು ಹೇಳಿದ್ದು ಅಷ್ಟೇ ಇಲ್ಲ, ಪ್ರಾಕ್ಟಿಕಲ್ ನಾವು ಅನುಭವ ಮಾಡ್ಬೇಕು. ನಮಗೆ ಪರಮಾತ್ಮನೇ ತಂದೆ, ಪರಮಾತ್ಮನೇ ತಾಯಿ. ಈಗ ನೀವು ಗುಡಿಗೆ ಹೋಗ್ತೀರಿ, ಈಗ ಕೇಳ್ರಿ, ಎಲ್ಲ ಲಕ್ಷ ಕೊಟ್ಟು ಕೇಳ್ರಿ. ಗುಡಿಗೆ ಹೋಗ್ತಿರಲ್ಲ, ದೇವ್ರ ಗುಡಿಗೆ ಹೋಗಿರಲ್ಲ, ಹೋಗ್ಬೇಕಾದ್ರೆ ನಿಮ್ಮ ತಂದೆ ತಾಯಿ ಜೊತೆಗೆ ಹೋಗ್ತೀರಿ. ನಿಮ್ಮ ತಂದೆ ತಾಯಿ ಏನಂತ ಹೇಳ್ತಾರೆ? ದೇವರೇ ಅಪ್ಪ ನೀನೇ ನಮ್ಮ ತಂದೆ ತಾಯಿ ಅಂತಾರೆ. ನೀವೇನಂತೀರಿ? ನಮ್ಮ ಅಜ್ಜ ಅಜ್ಜಿ ಅಂತೀರಿ? ಏನಂತೀರಿ? ನೀವು ತಂದೆ ತಾಯಿ ಅಂತೀರಿ. ನಿಮ್ಮ ಅಜ್ಜ ಅಜ್ಜಿ ಬಂದಿರ್ತಾರೆ ಗುಡಿಗೆ, ಅವರು ನಮ್ಗೆ ಅಜ್ಜ, ನಿಮ್ಗೆ ಏನಾರ ನಿಮ್ಮ ಅಜ್ಜ ಅಜ್ಜಿ ಅಂತಾರೇನವರು? ಅವರು ಏನಂತ ಹೇಳ್ತಾರ? ಆಮೇಲೆ ಎಲ್ಲರಿಗೂ ಪರಮಾತ್ಮ ಏನಾದ? ಜಗತ್ತಿನ ಎಲ್ಲರಿಗೂ ಪರಮಾತ್ಮ ಏನಿದ್ದಾರೆ? ತಂದೆ ತಾಯಿ. ನಿಮಗೂ ತಂದೆ ತಾಯಿ ದೇವ್ರೇ, ನಮಗೂ ತಂದೆ ತಾಯಿ ದೇವ್ರೇ, ಇವ್ರಿಗೂ ತಂದೆ ತಾಯಿ ದೇವ್ರೇ, ನಿಮ್ಮ ಅಜ್ಜ ಅಜ್ಜಿಗೂ ತಂದೆ ತಾಯಿ ದೇವ್ರೇ, ನಿಮ್ಮ ತಂದೆ ತಾಯಿಗೂ ಅವರೇ. ಇಡೀ ಜಗತ್ತಿಗೆ ತಂದೆ ತಾಯಿ ಯಾರು ಅಂತಂದ್ರೆ ಪರಮಾತ್ಮ ಒಬ್ಬ ಆತನೇ. ಅದಕ್ಕೆ ಏನಾದ್ರೂ ಬಂದ್ರೆ ಯಾರಿಗೆ ಬೇಡ್ಕೋತೀವಿ? ಈಗ ತಿಳ್ಕೊರಿ, ಏನಾರ ನಮ್ಮ ತಾಯಿಗೆ ಆರಾಮಿಲ್ಲ ಅಂತ ತಿಳ್ಕೊರಿ, ನಿಮ್ಮ ತಾಯಿಗೆ ಆರಾಮಿಲ್ಲ ಅಂತ ತಿಳ್ಕೊರಿ. ಅವಾಗ ದೇವ್ರ ಕಡೆ ಹೋಗಿ ಏನ್ ಬೇಡ್ಕೋತೀವಿ? ಅಪ್ಪ ದೇವ್ರೇ, ನಮ್ಮ ಈಗ ಆರಾಮ್ ಮಾಡು, ಜಲ್ದಿ ಆರಾಮ್ ಮಾಡು ಅಂತ ಹೇಳ್ತೀವಿ, ಹೌದಾ ಇಲ್ಲ? ಹೌದಲ್ಲ? ಅದ್ರ ಬದಲಿ ಹೋಗಿ ನಿಮ್ಮ ಅಪ್ಪನ ಮುಂದೆ ಕುಂತು, ಅಪ್ಪ ದೇವರೇ ನೀ ಕಡಿಮೆ ಮಾಡು ಅಂತ ನೀವು ಅಪ್ಪನ ಮುಂದೆ ಕುಂತು ಕೇಳ್ಕೊತೀರೇನ? ಯಾರ ಮುಂದೆ ಕುಂತು ಕೇಳ್ಕೊತೀರಿ? ದೇವ್ರ ಮುಂದೆ. ಅದಕ್ಕೆ ಯಾಕಂದ್ರೆ ಎಲ್ಲರಿಗೂ ದೇವ್ರು ಯಾರು ಅಂದ್ರೆ ಒಬ್ಬಾತನೇ ಇದ್ದಾನೆ, ಅವನೇ ಎಲ್ಲರಿಗೂ ಒಳ್ಳೆಯದನ್ನ ಮಾಡುವಂಥವನು. ಆ ಪರಮಾತ್ಮನ ಗುಣಗಳು ಏನು ಅಂತಂದ್ರೆ ಶಾಂತಿ ಸಾಗರ ಹೇಳ್ರಿ,
ಶಾಂತಿ ಸಾಗರ,
ದಯಾಸಾಗರ,
ದಯಾಸಾಗರ,
ಕರುಣಾಸಾಗರ,
ಕರುಣಾಸಾಗರ, ಕ್ಷಮಾಸಾಗರ, ಜ್ಞಾನಸಾಗರ.
ಕ್ಷಮಾಸಾಗರ, ಜ್ಞಾನಸಾಗರ, ದುಃಖವನ್ನ ದೂರ ಮಾಡಿ
ದೂರವನ್ನು ದೂರ ಮಾಡಿ
ಸುಖವನ್ನ ಕೊಡುವಂಥವನು.
ಸುಖವನ್ನು ಕೊಡುವರು.
ಅವ್ರಿಗೇನಂತ ಹೇಳ್ತಾರೆ? ದೇವರು, ಪರಮಾತ್ಮ ಅಂತ ಹೇಳ್ತಾರೆ. ಆಮೇಲೆ ದೇವರಿಗೆ ತಂದೆ ತಾಯಿ ಇಲ್ಲ, ಅದಕ್ಕೆ ಅವನಿಗೆ ಶಿವ ಅನ್ನೋದು. ಅವನಿಗೆ ತಂದೆ ತಾಯಿ ಇಲ್ಲ, ಅದಕ್ಕೆ ಪರಮಾತ್ಮನಿಗೆ ಏನಂತೀವಿ? ಮೃತ್ಯುಂಜಯ ಅಂತ ಹೇಳ್ತೀವಿ. ಸಾವು ಅನ್ನೋದು ಅವನಿಗೆ ಇಲ್ಲವೇ ಇಲ್ಲ. ಅವನಿಗೆ ತಂದೆನೂ ಇಲ್ಲ, ತಾಯಿನೂ ಇಲ್ಲ. ಅದಕ್ಕೆ ಪರಮಾತ್ಮನಿಗೆ ಶಂಭೋ ಶಿವ ಅಂತ ಹೇಳ್ತೀವಿ. ಅಂದ್ರೆ ಸ್ವಯಂಭೂ ಅನ್ನೋದಕ್ಕೆ ಶಂಭೋ ಶಿವ ಅಂತ ಹೇಳ್ತೀವಿ. ಅದಕ್ಕೆ ಪರಮಾತ್ಮನಿಗೆ ಹುಟ್ಟು ಸಾವು ಅನ್ನುವಂಥದ್ದು ಇಲ್ಲ. ಇವರೆಲ್ಲರೂ ಹುಟ್ಟುವವರು ಸಾಯೋರು ಇದ್ದಾರಲ್ಲ, ಇವರಿಗೆಲ್ಲ ಏನಂತ ಕರೆದೀವಿ? ಮಹಾತ್ಮರು, ಪುಣ್ಯಾತ್ಮರು, ಧರ್ಮಾತ್ಮರು, ದೇವ. ಏ ಕೈ ಕಟ್ಕೊಂಡು ಕೂಡಪ್ಪ, ನೀ ಶಾಣೆ ಅದಿ.
ನೀವಪ್ಪ ಎದ್ದು ಬಾಪ ಇಲ್ಲಿ. ನೀ ಎದ್ದು ಬಾ ಇಲ್ಲಿ.
ಇನ್ನೊಂದ್ ಸ್ವಲ್ಪ ಹಿಂದೆ ಕೊಡು.
ಹಾ, ಬಾ ಇಲ್ಲಿ. ಇಲ್ಲ, ಹಿಂದಕ್ಕೆ ಸರಿ.
ಹಾ, ಹಿಂದ್ ಸರಿ, ಇನ್ನ ಹಿಂದ್ ಸರಿ.
ಇನ್ನೊಂದ್ಸರಿ, ಇನ್ನೊಂದ್ಸರಿ ಹಿಂದೆ.
ಆರಾಮ್, ನೀ ಭಾಳ ಶಾಣೆ ಅದಿಯಪ್ಪ, ಹಿಂದ್ ಕೊಡು, ಇನ್ನೊಂದು ಕೊಡು ನೀ. ಹಾ, ಗುಡ್, ಶಾಣೆ ಅದ.
ಹಾ, ನೋಡ.
ಆಮೇಲೆ ಪರಮಾತ್ಮ ನಮ್ಮೆಲ್ಲರಿಗೂ ಒಬ್ಬನೇ. ಅವನ ಹತ್ರ ಎಷ್ಟು ಬೇಕಷ್ಟು ಗುಣ ಅದ. ಅದಕ್ಕೆ ಗುಣಗಳಿಗೆ ಸಾಗರ. ಶಾಂತಿ ಬೇಕು ಅಂತಂದ್ರೆ ಅಂಗಡಿಯೊಳಗೆ ಹೋದ್ರೆ ಶಾಂತಿದೊಂದು ಇಂಜೆಕ್ಷನ್ ಸಿಗ್ತದ? ಶಾಂತ ಇರಬೇಕು, ಆರಾಮ್ ಇರಬೇಕು ಅಂದ್ರೆ ಆರಾಮ್ ಇರೋದೊಂದು ಇಂಜೆಕ್ಷನ್ ಕೊಡ್ರಿ ಅಂತಂದ್ರೆ ಸಿಗ್ತದ ಅಂಗಡಿಯೊಳಗೆ? ಗುಳಿಗೆ ಕೊಡ್ರಿ ಅಂದ್ರೆ ಸಿಗ್ತದ? ಇಲ್ಲ. ಶಾಂತಿ ಯಾರ ಕಡೆ ಸಿಗ್ತದಂದ್ರೆ ದೇವ್ರ ಕಡೆ. ಅದಕ್ಕೆ ನಮ್ಮ ಮನಸ್ಸಿಂದ ದೇವ್ರ ನೆನಪು ಮಾಡಿದೀವಿ ಅಂತಂದ್ರೆ ಪರಮಾತ್ಮ ನಮಗೆ ಶಾಂತಿ ಕೊಡ್ತಾನೆ, ಸುಖ ಕೊಡ್ತಾನೆ, ಆಯುಷ್ಯ ಕೊಡ್ತಾನೆ, ಆರೋಗ್ಯ ಕೊಡ್ತಾನೆ, ಸಂಪತ್ತು ಕೊಡ್ತಾನೆ, ವಿದ್ಯಾ ಕೊಡ್ತಾನೆ, ಬುದ್ಧಿ ಕೊಡ್ತಾನೆ, ಎಲ್ಲ ಕೊಡ್ತಾನಲ್ಲ ದೇವರು. ಅದಕ್ಕೆ ದಿನಾ ದೇವ್ರ ನೆನಪು ಮಾಡಬೇಕು. ಅದಕ್ಕೆ ನೀವು ದಿನಾ ಊಟ ಮಾಡ್ತೀರಲ್ಲ, ಊಟ ಮಾಡಬೇಕಾದ್ರೆ ಹೇ ದೇವರೇ ಪರಮಾತ್ಮ ತಂದೆ, ನೀ ಕೊಟ್ಟದ ಊಟ ನಾನು ಊಟ ಮಾಡ್ತೀನಿ ಅಂತ ಊಟ ಮಾಡಿ, ಊಟ ಮಾಡುವ ತಟ್ಟೆ ಒಳಗಿಂದು ಏನು ಬಿಡಬಾರ್ದು, ಚೆಲ್ಲಬಾರ್ದು. ಯಾರೇ ಚೆಲ್ತೀರಿ? ಅಥವಾ ಮನೆಯೊಳಗೆ ಏನಾರೇ ಅದು ಸೇರಂಗಿಲ್ಲ ಇದು ಸೇರಂಗಿಲ್ಲ ಅಂತೀರಿ? ಯಾರೇ ಅಂತಿದ್ರಿ ಅಂದ್ರೆ ಇವತ್ತಿನಿಂದ ಏನು ಅನ್ಬಾರ್ದು, ನನಗೆ ಯಾವುದು ಸೇರಂಗಿಲ್ಲ ಅಂತ ಅನ್ಬಾರ್ದು. ಅದು ಊಟ ಯಾರು ಕೊಟ್ಟದು?
ದೇವ್ರು ಕೊಟ್ಟದಕ್ಕೆ ಏನಂತೀವಿ? ಪ್ರಸಾದ ಅಂತೀವಿ, ಹೌದಲ್ಲ? ಪ್ರಸಾದಕ್ಕೆ ಇದು ಸೇರ್ತದೆ, ಇದು ಸೇರಂಗಿಲ್ಲ ಅಂತೀವಿ. ನಿಮ್ಮ ಶಾಲೆಯೊಳಗೆ ಊಟ ಕೊಡ್ತಾರಲ್ಲ, ಅದನ್ನು ಏನು ಪ್ರಸಾದನೇ, ಹೌದಲ್ಲ? ದೇವ್ರು ಕೊಟ್ಟದ್ದದ, ಹೌದಲ್ಲ? ಅದಕ್ಕೆ ಏನೂ ಕೆಡಿಸ್ಲಾರ್ದನೆ ಪ್ರೀತಿಯಿಂದ ಊಟ ಮಾಡಬೇಕು. ಒಟ್ಟ ಊಟ ಚೆಲ್ಬಾರ್ದು. ತಟ್ಟೆಯೊಳಗೇನು ಹಾಕೊಂಡಿರ್ತೀರಲ್ಲ, ನಂಗೆ ಸೇರಂಗಿಲ್ಲ ಅಂತ ಚೆಲ್ಬಾರ್ದು. ಯಾಕೆ ಚೆಲ್ಬಾರ್ದು ಅಂತಂದರೆ, ಈಗ ಎಷ್ಟೋ ಜನರಿಗೆ ಊಟ ಅದನ, ಎಷ್ಟೋ ಜನರು ಭಿಕ್ಷೆ ಬೇಡಿ ತಿಂತಾರೆ ನೋಡಿರಿ. ಭಿಕ್ಷೆ ಬೇಡವ್ರು ನೋಡಿರಿ, ಒಂದು ಸ್ವಲ್ಪ ಹಾಕ್ರಿ, ಒಂದು ಸ್ವಲ್ಪ ಹಾಕ್ರಿ, 1 ರೂಪಾಯಿ ಕೊಡ್ರಿ ಅಂತ ಟ್ರೈನ್ ಒಳಗೆ ಬರ್ತಾರೆ, ಗುಡಿ ಮುಂದೆ ಕುಂತಿರ್ತಾರೆ, ರಸ್ತೆ ಮೇಲೆ ಬೇಡ್ತಾರೆ. ಅವರಿಗೆ ಉಣ್ಬೇಕು ಅಂದ್ರೆ ಊಟ ಇಲ್ಲ. ನಾವು ಇದ್ದದ್ದು ಊಟ ಚೆಲ್ತೀವಿ ಅಂತಂದರೆ ಒಂದು ದಿನ ನಾವು ಏನಾಗ್ತೀವಿ? ಭಿಕ್ಷೆ ಬೇಡಬೇಕಾಗ್ತದೆ. ಅದಕ್ಕೆ ಏನು ಮಾಡಬಾರ್ದು? ಒಟ್ಟ ಊಟ ಚೆಲ್ಬಾರ್ದು. ತಟ್ಟೆಯೊಳಗೆ ಏನು ಊಟ ಹಾಕೊಂಡಿರ್ತೀರಲ್ಲ, ಅದು ಚೆಲ್ಬಾರ್ದು. ಮನೆಯೊಳಗಿಂದ ಉಣೋದು ತಿನ್ನೋದು ಏನಿರ್ತದಲ್ಲ, ಅದು ಒಟ್ಟ ಚೆಲ್ಬಾರ್ದು. ಅಂದ್ರೆ ದೇವ್ರು ನಮ್ಗೆ ಏನು ಮಾಡ್ತಾನೆ? ಯಾವಾಗಲೂ ಊಟ ಕೊಡ್ತಾನೆ. ನಮ್ಗೆ ಊಟ ಎಂದೂ ಕೊರತೆ ಮಾಡೋದಿಲ್ಲ. ಆಮೇಲೆ ಒಬ್ಬೊಬ್ಬರಿಗೆ ಊಟ ಇದ್ರೂ ಸಹಿತ ಆರಾಮಿಲ್ಲ ಅಂದ್ರೆ ಡಾಕ್ಟ್ರ್ ಏನಂತ ಹೇಳ್ತಾರೆ? ಆರಾಮಿಲ್ಲ ಅಂದ್ರೆ ಏನು ಹೇಳ್ತಾರೆ? ಊಟ ಮಾಡಬೇಡ ಅಂತ ಹೇಳ್ತಾರೆ. ಬರೀ ಇಷ್ಟೇ ಗಂಜಿ ಕುಡಿಸ್ರಿ ಅಂತ ಹೇಳ್ತಾರೆ, ಹೌದಲ್ಲ? ಗೊತ್ತದ? ಅದಕ್ಕೆ ಯಾರು ಊಟ ಮಾಡೋದು ಚೆಲ್ತಾರಲ್ಲ, ಅವ್ರಿಗೆ ಅಂಥ ಪ್ರಸಂಗ ಬರ್ತದೆ. ಅದಕ್ಕೆ ನಮಗೆ ದೇವ್ರು ಕೊಟ್ಟಂಥ ಊಟ ಏನು ಮಾಡಬಾರ್ದು? ಚೆಲ್ಬಾರ್ದು. ದೇವ್ರ ನೆನಪು ಮಾಡಿ ಊಟ ಮಾಡಬೇಕು. ಗೊತ್ತಾಯ್ತು? ಈಗ ನಾನು ಯಾರು? ನಾನು ಆತ್ಮ. ನೀವೆಲ್ಲರೂ ಆತ್ಮ ಇದ್ದೀರೋ, ಶರೀರ ಇದ್ದೀರೋ? ಬರೀ ಬಾಡಿ ಇದ್ರೆ ಕೂಡ್ತಿದ್ವಾ? ಇಲ್ಲ. ಈ ದೇಹದೊಳಗಡೆ ಏನಿದೀವಿ ನಾವು? ಆತ್ಮ. ನಮ್ಮ ತಂದೆ ಯಾರು? ಪರಮಾತ್ಮ. ಪರಮಾತ್ಮನಿಗೂ ನಮಗೆ, ನಾವು ಮಕ್ಕಳು, ಅವನು ತಂದೆ. ನಮಗೆ ತಂದೆ, ನಾವೆಲ್ಲ ಏನಿದ್ದೀವಿ? ಮಕ್ಕಳು. ಆ ಮಕ್ಕಳ ಜವಾಬ್ದಾರಿ ಯಾರಿಗಿರ್ತದ? ತಂದೆಗಿರ್ತದಲ್ಲ. ಅಂದಮೇಲೆ ಎಲ್ಲರೂ ಅವನ ಮಕ್ಕಳಾದ್ರೆ ಎಲ್ಲರದು ಜವಾಬ್ದಾರಿ ಯಾರಿಗದ? ತಂದೆ. ಅದಕ್ಕೆ ಯಾವುದು ಚಿಂತೆ ಮಾಡಬಾರ್ದು. ಯಾವುದಕ್ಕಾರು ಏನಾಗ್ತದೋ, ಹೆಂಗಾಗ್ತದೋ, ಏನು ಮಾಡ್ತದೋ ಅಂತ ಚಿಂತೆ ಮಾಡಬಾರ್ದು. ನಾವು ಏನು ಮಾಡ್ಬೇಕಂತೀವಲ್ಲ, ಕರೆಕ್ಟಾಗಿ ಚಲೋ ಚೆಂದಾಗಿ ನಾವು ಆ ಕೆಲಸ ಮಾಡಬೇಕು. ಚಿಂತೆ ಏನು ಮಾಡಬಾರ್ದು. ಏನಾದ್ರು ಚಿಂತೆ ಬಂದಿತ್ತು ಅಂತಂದರೆ ದೇವ್ರಿಗೆ ಹೇಳ್ಬೇಕು, ದೇವ್ರೇ ಇಂಥ ಚಿಂತೆ ಅದಲ್ಲ, ನಿನಗೆ ಕೊಟ್ಬಿಟ್ಟಿನಿ, ನೀನು ನನಗೆ ಅದನ್ನು ಸರಿ ಮಾಡಿಬಿಡು ಅಂತ ಹೇಳಿಬಿಟ್ರೆ ದೇವ್ರು ಏನು ಮಾಡ್ತಾನೆ? ಸರಿ ಮಾಡ್ತಾನೆ. ಯಾವಾಗ ಸರಿ ಮಾಡ್ತಾನಂದರೆ, ನಾವು ದೇವ್ರು ಹೇಳಿದ ಮಾತು ಕೇಳಿದಾಗ. ದೇವ್ರು ಹೇಳಿದ ಮಾತು ಏನು ಅಂತ.